Hey guys, welcome back to my YouTube channel Shwetha Diaries. ಎಲ್ಲರನ್ನು welcome ಮಾಡ್ತಾ ಇದ್ದೀನಿ. And you can see full ready ಆಗಿಬಿಟ್ಟು ವೆಯ್ಟ್ ಮಾಡ್ತಾ ಇದ್ದೀವಿ. ಇವತ್ತು ನನ್ನ Cousin Engagement ಇದೆ ಕವಿತಾದು. ಸೊ ಹಾಗಾಗಿ ವೆಯ್ಟ್ ಬೇಬಿ, ನಿಕ್ಕಿದ ಔಟ್ಲುಕ್ ತೋರಿಸ್ತೀನಿ ನೋಡಿ. ಸೊ ಅವನು ಬ್ಲ್ಯಾಕ್ ಶೇರ್ವಾನಿ ಹಾಕಿದ್ದಾರೆ, ನಾನು peach colour sari. And important ಏನಂದರೆ ಈ ಸ್ಯಾರಿಯ ಸ್ಪೆಷಾಲಿಟಿ, ನಂದ ಮದುವೆ ಆದಮೇಲೆ ಕೊಡಿಸಿದ ಫಸ್ಟ್ ಸ್ಯಾರಿ ಇದು. ಸೊ ಹಾಗಾಗಿ ಉಟ್ಕೊಂಡಿದ್ದೀನಿ. ಆ್ಯಂಡ್ ಇವತ್ತು ಎಂಗೇಜ್ಮೆಂಟ್ ಅಂತ ಹೇಳ್ತಾರಲ್ಲ, ಸೊ ಎಂಗೇಜ್ಮೆಂಟ್ ಫಂಕ್ಷನ್ ಇದೆ, ಅಲ್ಲಿ ಕೂಡ ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ. ಏನಾಯಿತು, ಏನು, ಹೇಗಿತ್ತು ಎಂಗೇಜ್ಮೆಂಟ್, ಯಾರು ಎಂಗೇಜ್ಮೆಂಟ್, ಪ್ರತಿಯೊಂದು ಡೀಟೇಲ್ಸಲ್ಲಿ ಕೊಡ್ತೀನಿ. Without any further wait, let's get started today's vlog. So ಅದಕ್ಕೂ ಮುಂಚೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವೀಡಿಯೋಸ್ ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡಿ, ಶೇರ್ ಮಾಡಿ ಅಂತ ಹೇಳ್ತಾ let's get started. ರೆಡಿಯಾಗಿ ವೆಯ್ಟ್ ಮಾಡ್ತಾ ಕೂತಿದ್ದಾರೆ. ಅಕ್ಕ ಒಬ್ಳು ಬರಬೇಕು, Ramya is there, Adi Nikki is there. And ನನ್ನ ಔಟ್ಲುಕ್ ನಿಮಗೆ ತೋರಿಸ್ತೀನಿ, ವೆಯ್ಟ್. ಸಾರಿ,
ಏನು ಸ್ಟೇಜ್ ಖಾಲಿ ಇದೆ ಅಂತ ನೋಡ್ತಿದ್ದೀರಾ? ಒಬ್ವಿಯಸ್ಲಿ. ಸೊ ಎಲ್ಲ ಮದುವೆಯಲ್ಲಾಗಲಿ, ರಿಸೆಪ್ಷನ್, ಎಂಗೇಜ್ಮೆಂಟ್ ಏನೇ ಆದರೂ ಕಪಲ್ ಎಂಟ್ರಿ ಯಾವಾಗಲೂ ಸ್ಪೆಷಲ್ ಆಗೇ ಇರಬೇಕು. ಸೊ ಮೀನ್ ವೇಲ್ ಆ ಟೈಮಲ್ಲಿ ನಾವು ಫೋಟೋಸ್ ತೊಗೊಂಡು ಬಂದಿರೋ ರಿಲೇಟಿವ್ಸ್ ಎಲ್ಲ ಚಿಟ್ ಚಾಟ್ ಮಾಡ್ಕೊಂಡು ಕೂತ್ಕೊಂಡಿದ್ವಿ. ಆಫ್ಟರ್ ಲಾಂಗ್ ಟೈಮ್, ತುಂಬ ದಿನ ಆದಮೇಲೆ ಮೀಟ್ ಮಾಡಿದ್ದು. And here comes a bride Kavitha, Kavi ಅಂತ ನನ್ನ best cousin she's. So and ನೋಡಿ ಇವರು couple. So this is a couple photo, hope you like it. ಈ ಜೋಡಿಗೆ ಆಶೀರ್ವಾದ ಮಾಡಿ ಹರಸಿ ಅಂತ ಹೇಳ್ತಾ, ಇನ್ನೇನು ವೆನ್ಯೂ ಬಿಡಬೇಕಿತ್ತು, ಟೈಮ್ ಆಗ್ತಾಯಿತ್ತು ಆಲ್ಮೋಸ್ಟ್. ಸೊ ಆದಿನಿಗೆ ಆಟ ಆಡ್ತಾಯಿದ್ರು, ಫುಲ್ ಟಯರ್ಡ್ ಆಗಿದೆ, ಮನೆಗೆ ಹೋಗಬೇಕು. ಅದಾದಮೇಲೆ ಇನ್ನೊಂದು ವೆನ್ಯೂ ಕೂಡ ಹೋಗಬೇಕು. ಸೊ ಅಲ್ಲಿ ಕೂಡ ಕರ್ಕೊಂಡು ಹೋಗ್ತೀನಿ ನಿಮ್ಮನ್ನ. ಓಕೆ.
ಈ ಸ್ಯಾರಿ ಉಟ್ಕೊಂಡು ರೂಢಿ ಇಲ್ಲ ಅಂದರೆ ಯಾವ್ದಾದ್ರು ಫಂಕ್ಷನ್ಗೆ ಹೋಗಿ ಬರೋಷ್ಟರಲ್ಲಿ ಈ ಸ್ಯಾರಿ ಎತ್ಕೊಂಡು ತಿರ್ಗಾಡಿನೇ ಸಾಕಾಗ್ಬಿಡುತ್ತಪ್ಪ. ಸೀರಿಯಸ್ಲಿ, ಯಾರ್ಯಾರು ಇದಕ್ಕೆ ರಿಲೇಟ್ ಮಾಡ್ತೀರಾ ಕಮೆಂಟ್ ಸೆಕ್ಷನಲ್ಲಿ ಡೆಫಿನೆಟ್ ತಿಳಿಸಿ. Most of the girls relate ಆಗುತ್ತೆ ಅನಿಸುತ್ತೆ. ಸೊ ಇವಾಗ ಈ ಸ್ಯಾರಿ ಚೇಂಜ್ ಮಾಡಿಕೊಂಡು ಇನ್ನೂ ಒಂದು ಇವೆಂಟ್ಗೆ ಹೋಗಬೇಕು. ಆ್ಯಂಡ್ ಈ ಇವೆಂಟು ವರ್ಷಕ್ಕೆ ಒಂದೇ ಸರಿ ನಡೆಯೋದು. ಸೊ ಆ ಇವೆಂಟ್ ಏನು ಎತ್ತ ಅಂತ ಸೊ ನಿಮಗೆ ನಾನು ಫ್ರೆಶ್ ಅಪ್ ಆಗಿ ಆಮೇಲೆ ಸಿಗ್ತೀನಿ. ಅಲ್ಲಿ ಕೂಡ ನಿಮಗೆ ಕರ್ಕೊಂಡು ಹೋಗ್ತೀನಿ, ಬನ್ನಿ.
ಆ್ಯಂಡ್ ಮೀನ್ವೇಲ್ ಸಿಕ್ಕಾಪಟ್ಟೆ ತಲೆನೋವು ಬಂದ್ಬಿಡ್ತು ಅಲ್ಲಿ ಮ್ಯೂಸಿಕ್ ಎಲ್ಲ ಕೇಳಿ. ಸೊ ಹಾಗಾಗಿ ಕಾಫಿ ಕುಡಿದ್ಬಿಟ್ಟು ಆಮೇಲೆ ಹೋಗೋಣ ಅಂತ ಕಾಫಿ ಕುಡಿದ್ಬಿಟ್ಟು ಆಮೇಲೆ ರೆಡಿಯಾಗಿ ನಿಮ್ಗೆ ಆಮೇಲೆ ಸಿಗ್ತೀನಿ. ಓಕೆ.
ಸೊ ನ್ಯೂ ಲುಕ್, ಈಗ ಇನ್ನೊಂದು ಜಾಗಕ್ಕೆ ಹೋಗಬೇಕು. So she's peeping, so let see. ಈಗ ಹೋಗೋಣ, ಇನ್ನೊಂದು ಜಾಗಕ್ಕೆ ಹೋಗ್ಬೇಕಂತಂದ್ರೆ. ಸೊ ಮಾಕ್ಲಿ ಜಾತ್ರೆ ನಡೀತಾ ಇದೆ. ಸೊ ಜಾತ್ರೆಗೆ ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತೀನಿ, ಹೋಗೋಣ, ಎಂಜಾಯ್ ಮಾಡ್ಕೊಂಡು ಬರೋಣ. ಸೊ ಯಾರ್ಯಾರು ಹೋಗ್ತಿದ್ದೀವಿ ಏನು ಅಂತ ಹೋಗ್ತಾ ಡೀಟೇಲ್ಸ್ ಕೊಡ್ತೀನಿ.
ಆ್ಯಂಡ್ ನಾವು ಬಂದಿದ್ದು ಮಾಕ್ಲಿಯಲ್ಲಿ ನಡೆಯುವಂಥ ಭೀಮೇಶ್ವರ ಜಾತ್ರೆಗೆ. ಸೊ ಆಲ್ಮೋಸ್ಟ್ 3 ವರ್ಷದಿಂದ ಬರೋಕ್ಕೆ ಆಗಿರಲಿಲ್ಲ, ಫೈನಲಿ ಈ ವರ್ಷ ಬರಲೇಬೇಕು ಅಂತ ಡಿಸೈಡ್ ಮಾಡ್ಕೊಂಡು ಬಂದಿದ್ದೀವಿ. ಆ್ಯಂಡ್ ತುಂಬ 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 ತುಂಬಾ ಜನ ಇದ್ದರು. ಅಟ್ಲೀಸ್ಟ್ ನಾವು ಹೋಗೋವಾಗ ಸ್ವಲ್ಪ ಕಡಿಮೆ ಜನ ಇದ್ದರು. ನಾವು ಅದೆಲ್ಲ ಮುಗಿಸ್ಕೊಂಡು ಬರೋಷ್ಟರಲ್ಲಂತೂ ಗಾಡಿ ಲಿಟ್ರಲಿ ಮೂನೇ ಆಗ್ತಿರಲಿಲ್ಲ, ಅಷ್ಟು ರಶ್ ಆಗಿತ್ತು. ಬಟ್ ಈ ಥರದ್ದೆಲ್ಲ ಎಂಜಾಯ್ ಮಾಡಬೇಕು, ತುಂಬಾ ಚೆನ್ನಾಗಿರುತ್ತೆ. ತುಂಬ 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 ಕ್ರೌಡ್ ಇತ್ತು, ತುಂಬ ಸ್ಟಾಲ್ಸ್ ಇತ್ತು. ಚಿಕ್ಕದ್ರಿಂದ ದೊಡ್ಡದ್ವರೆಗೂ 5 ರುಪೀಸಿಂದ 5000 ರುಪೀಸ್ವರೆಗೂ ಸ್ಟಾಲ್ ಸಿಗುತ್ತೆ. ಆ್ಯಂಡ್ ವೆರಿ ಸ್ಪೆಷಲ್ ಏನಪ್ಪ ಅಂತಂದರೆ ದೇವಸ್ಥಾನಕ್ಕೆ ದರ್ಶನ ಸಿಕ್ತು. Because ತುಂಬ ಕಡಿಮೆ ಕ್ಯೂ ಇದ್ದಿದ್ದು ದರ್ಶನ ಮಾಡ್ಕೊಂಬಂದ್ವಿ. ನಾವು ಮುಗಿಸ್ಕೊಂಡು ಬರ್ತಂಗೆ ಫುಲ್ ರಶ್ ಆಗಿಬಿಡ್ತು.
ಆ್ಯಂಡ್ ನೋಡಿ, ನಿಕ್ಕಿ ಅದೇ ಆಟ ಸಾಮಾನು ತೊಗೊಳ್ತಾ ಇದ್ರು. ಆ್ಯಂಡ್ ಇನ್ನೊಂದೇನೆಂದರೆ, ಇಬ್ಬರು ಮಾಲತೆ ಕೈನ ಬಿಟ್ಟೇ ಇರಲಿಲ್ಲ. ಯಾಕೆ ಅಂದರೆ ಮಾಲತೆ ಆಟ ಸಾಮಾನು ಕೊಡ್ಸುತ್ತೆ, ನಾವು ಕೊಡ್ಸಲ್ಲ ಅಂದ್ಬಿಟ್ಟು ಮಾಲತೆ ಕೈ ಇಟ್ಕೊಂಡೆ ಓಡಾಡ್ತಿದ್ದಾರೆ.
ಹಾಯ್ ಫ್ರೆಂಡ್ಸ್.
ಹೇಳು.
ಹಾಯ್ ಫ್ರೆಂಡ್ಸ್, ನಮ್ಮೂರ್ ಜಾತ್ರೆಗೆ, ಭೀಮೇಶ್ವರ ಜಾತ್ರೆಗೆ ಬಂದಿದ್ದೀವಿ.
ಎಷ್ಟು ವರ್ಷ ಆದ್ಮೇಲೆ ಬರ್ತಾ ಇದೆಯಾ?
ಮೇಡಮ್, ನಾವು 27 ವರ್ಷ ಆಗಿತ್ತು ಬಂದು.
ಮತ್ತೆ ನಿಮ್ಮೂರ್ ಹೆಂಗಾಗತ್ತೆ ಹಂಗಾರೆ 27 ವರ್ಷದಿಂದ ಈ ಕಡೆ ಬಂದಿಲ್ಲ ಅಂದ್ರೆ?
ನೋಡೇ ಇಲ್ಲ, ಗಂಡನ ಮನೆಗಿದ್ವಿ ಮೇಡಮ್.
ಹೇಗಿದೆ ಎಕ್ಸ್ಪೀರಿಯನ್ಸು? ಮಾಲಾ ಮೇಡಮ್, ಮೇಡಮ್, ಇವ್ರು ವೆಂಕ ಅವರು, ರಶ್ಮಿ.
ನಾವು ಹೋದಾಗ ಅನಿಸುತ್ತೆ, ಇಲ್ಲ ಏನು ತಗೊಳ್ಳೋದು ಜಾತ್ರೆ ಚಿಕ್ಕ ಮಕ್ಳ ಥರ ಅಂತ. ಬಟ್ ಅಲ್ಲಿ ಏನಾದರೂ ಒಂದು ಆಕ್ಸರೀಸ್ ಕಾಣಿಸ್ಬಿಟ್ರೆ, ವಾಲೆ, ರಿಂಗು ಅಥವಾ ಏನೋ ಒಂದು ಬಿಂದಿ ಸಿಕ್ಕರು ಸಾಕು, ಡೆಫಿನೆಟ್ಲಿ ಶಾಪಿಂಗ್ ಮಾಡ್ದಂಗಂತೂ ಬರೋದಲ್ಲ. ಎಸ್ಪೆಷಲಿ ಶ್ರುತಿ ಮೇಡಮ್ ಅವರಂತೂ ಎಷ್ಟು ಕಾಸಿರುತ್ತೋ ಅಷ್ಟು ಖರ್ಚು ಮಾಡ್ದಂಗೆ ಹತ್ತೋದೇ ಇಲ್ಲ.
ನಿಕ್ಕಿ, ಚೆನ್ನಾಗೈತಾ? ಏನೇನು ತಗೊಂಡೆ? ಹಾಂ, ಗಾಗಲ್ಸ್ ಅಷ್ಟೇನಾ? ಆಮೇಲೆ ಆಟ ಸಾಮಾನು ಬೇಡವಾ?
ಇದನ್ನು ಯಾಕೆ ಫಾಸ್ಟ್ ಫಾರ್ವರ್ಡಲ್ಲಿ ತೋರಿಸ್ತಿದ್ದೀನಿ ಅಂದರೆ, ನಿಮ್ಗೇನಾದರೂ ಇದು ಕರೆಕ್ಟ್ ವಿಡಿಯೋ ತೋರಿಸ್ಬಿಟ್ರೆ, ಈ ಬ್ಲ್ಯಾಕ್ ಕಲರ್ ಡ್ರೆಸ್ ಹಾಕೊಂಡೋದ್ರ ಹುಡುಗಿ ಅವ್ರನ್ನ ಪಾರ್ಸ್ ಆಗೋಕ್ಕೆ ನಮಗೆ 5 ಮಿನಿಟ್ಸ್ ಆಯಿತು, ಅಷ್ಟು ಕ್ರೌಡ್ ಆಗಿಬಿಟ್ಟಿತ್ತು. ಸೊ ಇನ್ಮೇಲೆ ನಾವು ಮನೆಗೆ ರೀಚ್ ಆಗೋಷ್ಟು ಕತ್ಲೆ ಆಗಿಬಿಟ್ಟಿತ್ತು. ಇನ್ನೇನು ಮನೆಗೆ ಹೋಗಿ ಅಡುಗೆ ಮಾಡೋದು ಅಂತ ಇಲ್ಲೇ ಹೋಟೆಲಲ್ಲಿ ಊಟ ತೊಗೊಂಡು ತಿಂದ್ಬಿಟ್ಟು ಮನೆಗೆ ಹೋಗ್ತಾ ಇದ್ದೀವಿ. So see you tomorrow, bye.